ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಈಗಾಗಲೇ ಗ್ರಾಹಕ ಹಿತರಕ್ಷಣಾ ಕಾಯ್ದೆ ಕುರಿತಾಗಿ ವಿಡಿಯೋಗಳನ್ನು ಮಾಡಿದ್ದೇನೆ. ಅದರ ಮುಂದುವರೆದ ಭಾಗವಾಗಿ ಗ್ರಾಹಕ ಹಿತರಕ್ಷಣಾ ಕಾಯ್ದೆ ಕಲಂ ನಲವತ್ತರಲ್ಲಿ ಜಿಲ್ಲಾ ಆಯೋಗದಿಂದ ಮರುಪರಿಶೀಲನೆ ಅಂತೇಳಿ ಒಂದು ಅಂಶ ಇದೆ. ಅಂದರೆ ನ್ಯಾಯಾಲಯ ಮಾಡಿದಂಥ ಆದೇಶದ ವಿರುದ್ಧ ಬೇರೆ ನ್ಯಾಯಾಲಯಕ್ಕೆ ಅಪೀಲ್ ಮಾಡದೆ ಅದೇ ನ್ಯಾಯಾಲಯದ ಮುಂದೆ ತಪ್ಪು ಮಾಡಿದಂಥ ಆದೇಶ ಇದ್ರೆ ಅದನ್ನ ಇನ್ನೊಮ್ಮೆ ಮರುಪರಿಶೀಲಿಸಿ ಅಂತೇಳಿ ರಿವ್ಯೂ ಪಿಟಿಷನ್ ಅನ್ನು ದಾಖಲಿಸುವಂತದಕ್ಕೆ ಈ ಹೊಸ ಕಾಯ್ದೆ ಒಳಗೆ ಅವಕಾಶ ಕೊಟ್ಟಿದ್ದಾರೆ. ಅದು ಜಿಲ್ಲಾ ಗ್ರಾಹಕ ಆಯೋಗಕ್ಕೆ, ರಾಷ್ಟ್ರೀಯ ಗ್ರಾಹಕ ಆಯೋಗಕ್ಕೆ ಅಥವಾ ರಾಜ್ಯ ಗ್ರಾಹಕ ಆಯೋಗಕ್ಕೆ ಸಹಿತ ಈ ರೀತಿ ಮರುಪರಿಶೀಲನೆ ಮಾಡಿಸುವಂತ ಒಂದು ಅವಕಾಶ ಉಂಟು. ಆದರೆ ಅಲ್ಲಿ ಎಲ್ಲ ಅಂಶಗಳ ಕುರಿತಾಗಿ ಮರುಪರಿಶೀಲನೆ ಮಾಡುವಂಥದ್ದಕ್ಕೆ ಅವಕಾಶ ಇಲ್ಲ. ಸಣ್ಣ ಮಟ್ಟದ ಒಂದು ತಪ್ಪು ತಡೆಗಳಾಗಿದ್ರೆ, ಅಂದರೆ ಟೈಪಿಂಗ್ ಮಿಸ್ಟೇಕ್ ಆಗಿರ್ಬೋದು, ಮುದ್ರಣ ದೋಷ ಆಗಿರ್ಬೋದು, ಲೆಕ್ಕ ಮಾಡುವಾಗ ತಪ್ಪಿರ್ಬೋದು, ಅಥವಾ ಶಬ್ದಗಳ ಬಳಕೆಯಲ್ಲಿ ತಪ್ಪಿರ್ಬೋದು, ಅಥವಾ error on the face of the record ಅಂತ ಹೇಳ್ತಾರೆ. ಆ ರೀತಿ ಮೇಲ್ನೋಟಕ್ಕೆ ಕಾಣುವಂಥ ತಪ್ಪುಗಳನ್ನು ಮಾತ್ರ ಅಲ್ಲಿ ಸರಿಪಡಿಸೋಕ್ಕೆ ಅವಕಾಶ ಉಂಟು. ಆದರೆ ಸಂಪೂರ್ಣವಾಗಿ ಮೆರಿಟ್ ಆಧಾರದ ಮೇಲೆ, ಅಂದರೆ ಗುಣವ ಗುಣಗಳ ಆಧಾರದ ಮೇಲೆ ಮಾಡಿದಂಥ ತೀರ್ಪನ್ನು ಮತ್ತು ಮರಳಿ ಪಡೆದು ಬೇರೆ ರೀತಿ ಆದೇಶ ಮಾಡೋಕ್ಕೆ ಜಿಲ್ಲಾ ಗ್ರಾಹಕ ಆಯೋಗಕ್ಕೆ ಅಥವಾ ರಾಜ್ಯ ಗ್ರಾಹಕ ಆಯೋಗಕ್ಕೆ, ರಾಷ್ಟ್ರೀಯ ಗ್ರಾಹಕ ಆಯೋಗಕ್ಕೆ ಅವಕಾಶ ಇಲ್ಲ. ಆದರೆ ಮೇಲ್ನೋಟಕ್ಕೆ ಕಾಣುವಂಥ ಕೆಲವೊಂದು ತಪ್ಪುಗಳು ಇದ್ದರೆ ಅವನ್ನ ಸರಿಪಡಿಸೋಕ್ಕೆ ಈ ಒಂದು ಮರುಪರಿಶೀಲನಾ ಅರ್ಜಿಯನ್ನು ಸಲ್ಲಿಸಬಹುದು. ಆದೇಶ ಮಾಡಿದ ಮೂವತ್ತು ದಿವಸದೊಳಗೆ ಆ ಅರ್ಜಿಯನ್ನು ಸಲ್ಲಿಸಿದರೆ ಮಾತ್ರ ಮರುಪರಿಶೀಲನೆಗೆ ಅವಕಾಶ ಉಂಟು ಅಂತೇಳಿ ಈ ಕಾಯ್ದೆ ಹೇಳ್ತದೆ. ಇನ್ನು ಈ ರೀತಿ ಜಿಲ್ಲಾ ಗ್ರಾಹಕ ಆಯೋಗದ ಆದೇಶದಿಂದ ನೊಂದಂತ ವ್ಯಕ್ತಿ, ಅವನು ಗ್ರಾಹಕನಾಗಿರ್ಬೋದು ಅಥವಾ ವಿರುದ್ಧ ಕಕ್ಷಿದಾರ ಆಗಿರ್ಬೋದು, ಅವರು ಅಪೀಲ್ ಮಾಡಲಿಕ್ಕೆ ನಲವತ್ತೈದು ದಿವಸಗಳ ಒಳಗೆ ರಾಜ್ಯ ಆಯೋಗಕ್ಕೆ ಅಪೀಲನ್ನು ಸಲ್ಲಿಸಬಹುದು. ಅಕಸ್ಮಾತ್ ನಲವತ್ತೈದು ದಿವಸದೊಳಗೆ ಅವನಿಗೆ ಅಪೀಲ್ ಸಲ್ಲಿಸಕ್ಕೆ ಅವಕಾಶ ಆಗಲಿಲ್ಲ, ಅನುಕೂಲ ಆಗಲಿಲ್ಲ ಅಂದರೆ ಮತ್ತು ಅವನಿಗೆ ಸೂಕ್ತವಾದಂಥ ಕಾರಣ ಇದ್ದರೆ ಆ ಕಾರಣಗಳನ್ನು ಅಲ್ಲಿ ತಿಳಿಸಿ ಆ ಒಂದು ಕಾಲಮಿತಿ ವಿಳಂಬವನ್ನು ಮನ್ನಿಸಲಿಕ್ಕೆ ಕೋರಿ ಆ ನಲವತ್ತೈದು ದಿವಸಗಳ ನಂತರವೂ ಸಹಿತ ಅಪೀಲನ್ನು ಸಲ್ಲಿಸೋಕ್ಕೆ ಅವಕಾಶ ಉಂಟು. ಅಪೀಲನ್ನು ಸಲ್ಲಿಸಿದಾಗ ನೇರವಾಗಿ ಅವರು ಅಪೀಲನ್ನು ಸ್ವೀಕರಿಸಲ್ಲ. ಅಕಸ್ಮಾತ್ ಈಗ ಗ್ರಾಹಕನ ಒಂದು ದೂರನ್ನು ಸಲ್ಲಿಸಿದ್ದಾನೆ, ಅವನ ಪರವಾಗಿ ತೀರ್ಪಾಗಿದೆ, ಅದರ ವಿರುದ್ಧ ಸರಕು ಪೂರೈಕೆದಾರ ಅಪೀಲ್ ಮಾಡ್ಬೇಕಂತಂದ್ರೆ ಅಥವಾ ಸೇವಾ ಪೂರೈಕೆದಾರ ಅಪೀಲ್ ಮಾಡ್ಬೇಕಂದ್ರೆ ಅವನು ಕಡ್ಡಾಯವಾಗಿ ಈ ಜಿಲ್ಲಾ ಗ್ರಾಹಕ ಆಯೋಗ ಏನು ತೀರ್ಪು ಕೊಟ್ಟಿದೆ, ಎಷ್ಟು ಹಣ ಕೊಡಬೇಕು, ಎಷ್ಟು ಪರಿಹಾರ ಕೊಡಬೇಕಂತ ಆದೇಶ ಮಾಡಿದೆ, ಅದರ ಶೇಕಡ ಐವತ್ತರಷ್ಟು ಠೇವಣಿ ಇಡಬೇಕಾಗ್ತದೆ ಹಣವನ್ನು. ಆ ಠೇವಣಿ ಇಡದೆ ಹೊರತು ಅವರು ಆ ಪ್ರಕರಣವನ್ನು ಸ್ವೀಕರಿಸಲ್ಲ ಮತ್ತು ಈ ಜಿಲ್ಲಾ ಆಯೋಗದ ಮಾಡಿದಂಥ ಆದೇಶವನ್ನ ಸ್ಟೇ ಮಾಡಕ್ಕೆ ಹೋಗುವುದಿಲ್ಲ. ಮತ್ತು ಅದೇ ರೀತಿ ಈ ರೀತಿ ರಾಜ್ಯ ಆಯೋಗದ ಆದೇಶದ ವಿರುದ್ಧ ಮೂವತ್ತು ದಿವಸಗಳ ಒಳಗೆ ರಾಷ್ಟ್ರೀಯ ಆಯೋಗಕ್ಕೆ ಅಪೀಲನ್ನು ಸಲ್ಲಿಸುವಂಥ ಅವಕಾಶ ಉಂಟು. ಮತ್ತು ಈ ರಾಷ್ಟ್ರೀಯ ಆಯೋಗದ ಆದೇಶದ ವಿರುದ್ಧ ಕೊನೆಗೆ ಎಲ್ಲಿ ಹೋಗ್ಬೋದು ಅಂದರೆ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸಬಹುದು. ಅದು ಸಹಿತ ಮೂವತ್ತು ದಿವಸದೊಳಗೆ, ಅಂದರೆ ರಾಷ್ಟ್ರೀಯ ಆಯೋಗ ಮಾಡಿದಂಥ ತೀರ್ಪಿನ ವಿರುದ್ಧ ಮೂವತ್ತು ದಿವಸದೊಳಗೆ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನು ಸಲ್ಲಿಸಬಹುದು. ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಅಂತಿಮ ತೀರ್ಪು. ಆದರೆ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಲಿಲ್ಲ ಅಂತಂದ್ರೆ ರಾಷ್ಟ್ರೀಯ ಆಯೋಗದ ತೀರ್ಪು ಇರ್ತದೆ, ಅದು ಅಂತಿಮ. ಅಕಸ್ಮಾತ್ ರಾಷ್ಟ್ರೀಯ ಆಯೋಗಕ್ಕೆ ಹೋಗಲಿಲ್ಲ ಅಂತಂದ್ರೆ ರಾಜ್ಯ ಆಯೋಗದ ತೀರ್ಪು ಏನಿರ್ತದೆ ಅದು ಅಂತಿಮ ಆಗ್ತದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಸೊ ಈ ರೀತಿ ಇಲ್ಲಿ ಜಿಲ್ಲಾ ಆಯೋಗದ ಆದೇಶದ ವಿರುದ್ಧ ರಾಜ್ಯ ಆಯೋಗ, ರಾಷ್ಟ್ರೀಯ ಆಯೋಗ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಅಪೀಲನ್ನು ಮಾಡ್ಬೋದು ಅನ್ನೋದನ್ನು ತಿಳ್ಕೊಳ್ಬೇಕು. ಇನ್ನು ಈ ರೀತಿ ಜಿಲ್ಲಾ ಆಯೋಗ, ರಾಜ್ಯ ಆಯೋಗ ಮತ್ತು ರಾಷ್ಟ್ರೀಯ ಆಯೋಗಗಳು ಅಥವಾ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು ಆದೇಶ ಅಂತಿಮವಾದಾಗ ಆ ಆದೇಶವನ್ನು ಈಗಾಗಲೇ ಹೇಳಿದಂತೆ ಸಿವಿಲ್ ನ್ಯಾಯಾಲಯದ ಒಂದು ತೀರ್ಪು ಅಂತಿಮ ತೀರ್ಪಂತೆ ತಿಳ್ಕೊಳ್ಬೇಕಾಗ್ತದೆ. ಅದರ ಪ್ರಕಾರ ಯಾವ ರೀತಿ ಸಿವಿಲ್ ಪ್ರಕರಣದಲ್ಲಿ ತೀರ್ಪುಗಳನ್ನು ಜಾರಿಗೆ ತರಬೇಕಾದ್ರೆ ನಾವು ದರಖಾಸ್ತು ಪ್ರಕರಣವನ್ನು ದಾಖಲು ಮಾಡ್ತೀವಿ, ಅಂದರೆ ಎಕ್ಸಿಕ್ಯೂಷನ್ ಪಿಟಿಷನ್ ಹಾಕ್ತೀವಿ. ಅದೇ ರೀತಿ ಈ ಕಾಯ್ದೆ ಎಪ್ ಕಲಂ ಎಪ್ಪತ್ತೊಂದರ ಅಡಿಯಲ್ಲಿ ವಿರುದ್ಧ ಪಕ್ಷಗಾರನ ಆಸ್ತಿಗಳನ್ನು ಮಟ್ಟುಗೋಲು ಹಾಕಲಿಕ್ಕೆ, ಹರಾಜು ಮಾಡಲಿಕ್ಕೆ, ಆ ಮೂಲಕ ತನ್ನ ಹಣವನ್ನು ಪಡೀಲಿಕ್ಕೆ ಪ್ರಕರಣವನ್ನು ದಾಖಲಿಸ್ಬೋದು. ಆ ಮೂಲಕ ತನ್ನ ನ್ಯಾಯಾಲಯ ಕೊಟ್ಟಂಥ ತನ್ನ ಒಂದು ಪರಿಹಾರವನ್ನು ಅವನು ವಸೂಲಿ ಮಾಡ್ಬೋದು ಅನ್ನೋದನ್ನು ಇಲ್ಲಿ ತಿಳ್ಕೊಳ್ಬೇಕು. ಅದೇ ರೀತಿ ಈ ನ್ಯಾಯಾಲಯದ ಆದೇಶದ ಪಾಲನೆ ಆಗಲಿಲ್ಲ ಅಂತಂದರೆ ಆ ವ್ಯಕ್ತಿ ಅಪರಾಧ ಮಾಡಿದಂತಾಗ್ತದೆ. ಅಂದರೆ ಈಗಾಗಲೇ ಹೇಳಿದಂತೆ ಸಿವಿಲ್ ವಿಧಾನದ ಮೂಲಕ ದರಖಾಸ್ತನ್ನು ದಾಖಲು ಮಾಡಿ ಅವನಿಗೆ ಬರಬೇಕಾದಂಥ ಪರಿಹಾರವನ್ನು ಪಡೆಯೋದು ಒಂದು ಮಾರ್ಗ. ಆದರೆ ಆ ವಿರುದ್ಧ ಪಕ್ಷದಾರ ಆದೇಶವನ್ನು ಉಲ್ಲಂಘನೆ ಮಾಡಿದ್ದಾನೆ ಅಂತೇಳಿ ಅವನ ವಿರುದ್ಧ ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸುವಂಥದಕ್ಕೂ ಇಲ್ಲಿ ಅವಕಾಶ ಇದೆ. ಇದೇ ಜಿಲ್ಲಾ ಆಯೋಗ ಮುಂದೆ, ರಾಜ್ಯ ಆಯೋಗ ಮತ್ತು ರಾಷ್ಟ್ರೀಯ ಆಯೋಗದ ಮುಂದೆ ದೂರನ್ನ ಸಲ್ಲಿಸಬಹುದು. ಅವಾಗ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡಿದ್ದಾನೆ, ಅದನ್ನು ಪಾಲಿಸಲಿಲ್ಲ ಅಂತೇಳಿ ಅವರಿಗೆ ಒಂದು ತಿಂಗಳಿಗಿಂತ ಕಡಿಮೆ ಇಲ್ಲದ ಆದರೆ ಮೂರು ವರ್ಷಗಳವರೆಗೆ ವಿಸ್ತರಿಸಬಹುದಂತ ಜೈಲು ಶಿಕ್ಷೆ ಅಥವಾ ಇಪ್ಪತ್ತು ಸಾವಿರ ರೂಪಾಯಿಯಿಂದ ಒಂದು ಲಕ್ಷವರೆಗೆ ದಂಡವನ್ನು ವಿಧಿಸುವಂತಹ ಶಿಕ್ಷೆ ಅಥವಾ ಎರಡನ್ನು ವಿಧಿಸುವಂತಹದಕ್ಕೆ ಈ ಆಯೋಗಕ್ಕೆ ಅವಕಾಶ ಉಂಟು ಅನ್ನೋದನ್ನು ತಿಳ್ಕೊಳ್ಬೇಕು. ಈ ರೀತಿ ಈ ಕ್ರಿಮಿನಲ್ ಪ್ರಕ್ರಿಯೆಯನ್ನ ಆರಂಭಿಸಿದಾಗ ಆ ಒಂದು ನ್ಯಾಯಾಲಯಕ್ಕೆ ಈ ಕ್ರಿಮಿನಲ್ ಪ್ರಕ್ರಿಯೆ ಸಂಹಿತೆಯ ಪ್ರಕಾರ ಮ್ಯಾಜಿಸ್ಟ್ರೇಟ್ ಅಂತೇಳಿ ಪ್ರಥಮ ದರ್ಜೆ ನ್ಯಾಯಾಂಗ ಮ್ಯಾಜಿಸ್ಟ್ರೇಟ್ ಅಂತೇಳಿ ಅವರು ತಿಳ್ಕೊಳ್ಬೇಕಾಗ್ತೈತೆ. ಆ ಒಂದು ಅಧಿಕಾರವನ್ನ ಆ ನ್ಯಾಯಾಲಯಕ್ಕೆ ಹೊಂದಿರ್ತದೆ. ಸೊ ಈ ರೀತಿ ಗ್ರಾಹಕ ಆಯೋಗದ ಆದೇಶಗಳನ್ನ ಜಾರಿಗೆ ತರುವಲ್ಲಿ ಎರಡು ವಿಧಾನಗಳದಾವ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಸೊ ಈ ಮೂಲಕ ಆ ಗ್ರಾಹಕನಿಗೆ ಒಂದು ಪರಿಹಾರವನ್ನು ಕೊಡುವಂಥ ವ್ಯವಸ್ಥೆ ಈ ಒಂದು ಗ್ರಾಹಕ ಆಯೋಗಗಳು ಮಾಡ್ತಾ ಇದ್ದಾವೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.